ಸರ್, ಈಗ ವಿಶ್ವಗುರು ಭಾರತ ಆಗೋದಕ್ಕೆ ನಮ್ಮಲ್ಲಿರೋ ಪ್ರಧಾನಿಗಳಾಗ್ಬೋದು, ಇನ್ನು ಉಳಿದ ಸುಮಾರು ಜನ ಒಂದು ಭಾರತನ ಬೆಳೆಸೋ ಒಂದು ನಿಟ್ಟಲ್ಲಿ ಕೆಲಸಗಳು ಮಾಡ್ತಾ ಇದ್ದಾರೆ ಅನ್ನೋ ಥರ ಇದೆ ವಿಚಾರ ಹೊರಗಡೆ.
ಹ್ಞೂ ಹ್ಞೂ ಹ್ಞೂ
ಇದು ಯಾವ ಲೆಕ್ಕಕ್ಕೆ ಯಾವ ಲೆವೆಲಲ್ಲಿ ಏನು ಆಗುತ್ತೆ ಮುಂದೆ? ಭಾರತ ವಿಶ್ವಗುರು ಆಗುತ್ತಾ ಇಲ್ಲ ಏನಾಗುತ್ತೆ ತಿಳಿಸಿ.
ಅಂದರೆ ಭಾರತನೇ ವಿಶ್ವಗುರು ಆಗೋದು ಸರ್.
ಹ್ಞೂ
ಅಂದರೆ kalki ಭಗವಾನ್ ಮತ್ತು ವೀರಬ್ರಹ್ಮೇಂದ್ರ ಸ್ವಾಮಿ, ಶಿವ ಇವ್ರು ಬಂದಾಗ ಆಗುತ್ತೆ ಸರ್.
ಹ್ಞೂ ಹ್ಞೂ ಈಗ ಪ್ರೆಸೆಂಟ್ ಆಗಲ್ಲ.
ಈಗ ಆಗಲ್ಲ, ದುಷ್ಟ ಶಕ್ತಿಗಳು ಬಿಡಲ್ಲ.
ಹಾಂ ಹಾಂ ಓಕೆ ಓಕೆ ಹ್ಞೂ
ಇದು ಅವರು ಏನಂದರೆ ಅವರು ಏನು ನಿಯಮ ಹಾಕ್ಕೊಟ್ಟವ್ರೆ, ಅವ್ರ ಟೈಮ್ ಮುಗೀತಾ ಬಂತಲೇ ಅವರು ಸೈಲೆಂಟ್ ಆಗ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಅವ್ರನ್ನೂ ಅವರ ಅಂಶ ಇದ್ದಕ್ಕೆ ಅವರು ಇಷ್ಟೆಲ್ಲ ಮಾಡಿದ್ದಾರೆ, ಮೋದಿಜಿ, ಯೋಗಿಜಿ ಅವರು.
ಓಕೆ ಹ್ಞೂ ಹ್ಞೂ ಹ್ಞೂ
ಆದರೆ ಅವರ ಆಸೆನ ಫುಲ್ ಮಾಡೋಕ್ಕೆ ಬಿಡಲ್ಲ ಸರ್, ಅಂತ್ಯ ಆಗ್ಬಿಡ್ತದೆ ಕಾಲ.
ಹ್ಞೂ ಓಕೆ, ಅಂದರೆ ಅವರಲ್ಲಿ ಆ ಒಂದು ವಿಶ್ವಗುರು ಮಾಡಬೇಕು ಅನ್ನೋ ಒಂದು ಛಲ ಇದೆ.
ಇದೆ ಇದೆ ಆಗಲ್ಲ. ಯಾಕೆಂದರೆ ದುಷ್ಟ ಶಕ್ತಿಗಳ ಬಲ ಜಾಸ್ತಿ ಇದೆ, ಸ್ವಾಮಿನೇ ಬರಬೇಕು,
ಹಾಂ, ಓಕೆ, ಅದು ಮೋದಿಯವ್ರ ಕೈಯಿಂದನೂ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಮೋದಿ ಮನುಷ್ಯನ ಕೈಯಿಂದ ಸಾಧ್ಯನೇ ಇಲ್ಲ.
ಹಾಂ ಹಾಂ
ವೀರಬ್ರಹ್ಮೇಂದ್ರ ಸ್ವಾಮಿ, kalki ಮಹಾದೇವ ಗುರುಗಳು ಅವರೇ ಡೈರೆಕ್ಟ್ ಬಂದ ಮೇಲೇ ವಿಶ್ವಗುರು ಆಗೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದೇ ಧರ್ಮ ಅನ್ನೋದು ಸ್ಟಾರ್ಟ್ ಉಳಿಯೋದು.
ಹ್ಞೂ ಓಕೆ ಓಕೆ
ನಿಯಮನೂ ಆ ಋಷಿ ನಮ್ಮ ವೀರಬ್ರಹ್ಮೇಂದ್ರ ಗುರುಗಳೇ ಕೊಡೋದು.
ಹ್ಞೂ ಹ್ಞೂ
ಎಲ್ಲ ಮಾರ್ಗ ಪ್ರತಿಯೊಂದು ಮಾರ್ಗನೂ ಅವರೇ ತೋರಿಸೋದು.
ಹ್ಞೂ
ಅದು ಯಾವ ರೀತಿ ಮಾಡಬೇಕು ಅದನ್ನ ಬುಕ್ಸ್ ಆಗಿ ಅಲ್ಲಿ ದೇವಸ್ಥಾನದಲ್ಲಿ ದೇವಸ್ಥಾನ ಆಗುತ್ತಲ್ಲ ಸರ್, ಆ ಕಡೆ ಒಂದು ಸ್ಟೂಲು ಮಹಾಗುರು ವೀರಬ್ರಹ್ಮೇಂದ್ರ ಸ್ವಾಮಿ ಆಳ್ವಿಕೆ ಮಾಡಿ ಅವರು ಮಾರ್ಗದರ್ಶನ ಮಾಡಿ ಬರೆದಿಡ್ತಾರೆ.
ಹ್ಞೂ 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 ಹ್ಞೂ
ಅದು ದೊಡ್ಡ ಬುಕ್ ಇರುತ್ತೆ. ಆ ಬುಕ್ಕು ತೋರಿಸಿದ್ದಾರೆ, ಅಂದರೆ ಫುಲ್ಲು ಕಂಪ್ಲೀಟ್ ತೋರಿಸಿಲ್ಲ.
ಹ್ಞೂ ಹ್ಞೂ
ಆ ಕಡೆ ನನಗೆ ಕಂಡು ಬಂದ ಮಟ್ಟಿಗೆ ಸತೀಶಣ್ಣ ಇದ್ದಾರಲ್ಲ,
ಹ್ಞೂ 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 ಹ್ಞೂ
ಸತೀಶಣ್ಣನೇ ಅಲ್ಲಿಗೆ ನನಗೆ ಅಣ್ಣಾಗಿ ಬರ್ತಾರಂತೆ.
ಹ್ಞೂ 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 ಹ್ಞೂ
ಅವರು ಆ ಸ್ಟೇಜಲ್ಲಿರ್ತಾರೆ, ನನ್ನನ್ನು ರೆಡಿ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೆ ದೇವರೇ ಆಳೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದನ್ನು ಸ್ಕ್ರೀನ್ ಸಮೇತ ತೋರಿಸಿದ್ದಾರೆ ಸರ್.
ಹ್ಞೂ ಹ್ಞೂ ನಿಮಗೆ ಕಣ್ಣಿಗೆ ಗೋಚರ.
ದೇವಸ್ಥಾನದಲ್ಲಿ ದೇವಸ್ಥಾನ ಆಗುತ್ತಲ್ಲ, ದೇವಸ್ಥಾನದಲ್ಲಿ ಎರಡು ಇದಿರ್ತದೆ.
ಓಕೆ.
ನಾನು ಆವಾಗ ಮಂತ್ರ ಇದೆಲ್ಲ ಹೇಳ್ತಾರಲ್ಲ, ಇದು kalki ಭಗವಾನ್ ಇವರು ವೀರಬ್ರಹ್ಮೇಂದ್ರ ಸ್ವಾಮಿ ಅವರೆಲ್ಲ ಆಳಿ ಸತೀಶಣ್ಣ ಅವರೆಲ್ಲ ಅವ್ರಿಗೆ ಆ ಸ್ಥಾನ ಕೊಟ್ಟ ಮೇಲೆ ಅವರು ನಮ್ಮನ್ನು ರೆಡಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸತೀಶಣ್ಣನೇ ಅದು ಮೇನಾಗಿ ಬರ್ತಾರೆ ಅಲ್ಲಿಗೆ.
ಓಕೆ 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 ಹಾಂ ಹಾಂ.
ಅದಾದಮೇಲೆ ಸರ್, ಈಗ ನಮಗೆ ಈಗ ಹೊರಗಡೆ ಇರೋ ಯುದ್ಧಗಳು, ಹೊರಗಡೆ ಈಗ ಬೇರೆ ಬೇರೆ ದೇಶಗಳು ನಮ್ಮ ಭಾರತನ ಒಂದು ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದಾರಾ, ಇಲ್ಲ ಭಾರತಕ್ಕೆ ಸಹಾಯ ಮಾಡೋ ಲೆಕ್ಕಕ್ಕೆ ಒರಿಜಿನಲಾಗಿ ಯಾರು ಇರ್ತಾರೆ, ಇಲ್ಲ ಇಲ್ಲೆಲ್ಲ ಶತ್ರುಗಳೇ ಆಗಿರ್ತಾರಾ?
ಹ್ಞೂ ಹ್ಞೂ
ಈ ವಿಚಾರ ಯಾವ ಥರ ಹೊರಗಡೆ ನಮ್ಮ ಭಾರತಕ್ಕೆ ಕಂಟಕ ಏನೆಲ್ಲ ಇರುತ್ತೆ ಮುಂದೆ?
ಎಲ್ಲ ದೇಶಕ್ಕೂ ಇದೆ ಸರ್ ಕಂಟಕ ಈಗ.
ಹೌದಾ?
ಅವ್ರ ಸ್ವಾಮಿನೇ ಇದು ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಯಾಕೆಂದರೆ ಪ್ರಳಯಗಳು ಪಂಚಭೂತಗಳಿಂದ ಆಗೋದನ್ನು ಯಾರೂ ತಡೆಯೋಕ್ಕಾಗಲ್ಲ, ದೇಶಗಳು ತಡೆಯೋಕ್ಕಲ್ಲ, ಏನು ಯಾರೂ ತಡೆಯೋಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ, ನೀವು ಹೇಳಿದ್ರಿ ಹಿಮಾಲಯದಲ್ಲಿ ಒಂದು ಈಗ ಮೇರು ಪರ್ವತ ಅದು ಸ್ವಲ್ಪ ಸ್ವಲ್ಪನೇ ಮೇಲೆ ಬರ್ತಾ ಇದೆ ಅಂತ.
ಅದು ನಿಯಮ ಅನ್ಸ ಮೇಲೆ ಬರ್ತದೆ. ಹೌದು ಸರ್.
ಅದು ಫುಲ್ ಮೇಲೆ ಬಂದಾಗ ಹಿಮಾಲಯ ಪರ್ವತ ಏನಾಗುತ್ತೆ?
ಅದು ಇದು ನೀರಲ್ಲಿ ಯಾವ ರೀತಿ ಆಗ್ಬಿಡುತ್ತಲ್ಲ ಸರ್, ಎಲ್ಲ ಪ್ರತಿಯೊಂದು ಯಾವ ರೀತಿ ಆಗ್ಬಿಡುತ್ತೆ.
ಕರಗೋಗುತ್ತೆ. ಹಾಂ ಹಾಂ
ಆವಾಗಲೇ ದುರ್ಗಾಮಾತೆ ಮತ್ತು ವೆಂಕಟೇಶ್ವರ ಸ್ವಾಮಿ, ಶಿವ ಮೂರು ಜನನು ಪೇಶಿಪ್ಪು ಇಷ್ಟು ಜನ ಸೇವೆ ಮಾಡೋದು ಉಳಿದವ್ರನ್ನ.
ಹಾಂ. ಹ್ಞೂ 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 ಹ್ಞೂ. Okay okay.
ಅವರೇ ಸೇವೆ ಮಾಡುತ್ತಾ ಕರ್ಕೊಂಡು ಹೋಗೋದು.
ಹ್ಞೂ
ಅಲ್ಲೂ ಅವ್ರ ಮೇಲೆ ಪ್ರಯೋಗ ಮಾಡಿದ್ರು ಸ್ವಾಮಿ ಬಂದು ಆ ಕಡೆಯಿಂದ ವೀರಬ್ರಹ್ಮೇಂದ್ರ ಸ್ವಾಮಿ ಮತ್ತು kalki ಭಗವಾನ್ ಸ್ವಾಮಿ ಎಲ್ಲರೂ ಬಂದು ಅವ್ರನ್ನ ನಾಶ ಮಾಡೋಕ್ಕೋದು.
ಹ್ಞೂ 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 ಹ್ಞೂ. ಸೊ ಅವರು ಬಂದು
ಅವರು ಇಬ್ಬರು ಜೊತೆಗೆ ಬರ್ತಾರೆ, ಜೊತೆಗೆ ಹೋಯ್ತಾರೆ ಸರ್.
ಹಾಂ, ಅಂದರೆ ಈಗ ವೀರಬ್ರಹ್ಮೇಂದ್ರ ಸ್ವಾಮಿಗಳಾಗ್ಬೋದು, ಅವರೆಲ್ಲ ಬಂದಾಗ ಅವರು ಮನುಷ್ಯರ ಜೊತೆ ಯುದ್ಧ ಮಾಡ್ತಾರಾ ಇಲ್ಲ ದುಷ್ಟಶಕ್ತಿಗಳು ಮನುಷ್ಯರ ಜೊತೆ ಯುದ್ಧ ಮಾಡೋದಿಲ್ಲ ಇವರು?
ದುಷ್ಟಶಕ್ತಿ ಕಾಟ ಮನುಷ್ಯಂದ ಏನೂ ಇಲ್ಲ ಸರ್.
ಹ್ಞೂ
ಕಾಲ ಪ್ರಭಾವ, ಆ ಕಲಿ ಇದು ಜಾಸ್ತಿ ಇದೆಯಲ್ಲ, ಆ ದುಷ್ಟ ಗುಣಗಳು ಇರ್ತಾವಲ್ಲ, ಅವನ್ನ ಅವಕ್ಕೆ ಆಸ್ಪದ ಇಲ್ಲಂಗೆ ಒಡೆದು ಓಡಿಸ್ಬಿಡ್ತಾರೆ.
ಹ್ಞೂ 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 ಹ್ಞೂ. Okay okay.
ಅಲ್ಲಿಗೆ ಒಳ್ಳೇದು ಮಾತ್ರ.
ಹ್ಞೂ
ಆವಾಗ ದಿವ್ಯಲೋಕ ದ ರಂಗಸ್ವಾಮಿ ಪವರು ಎಲ್ಲ ಕಡೆ ಬೆಳೆಯುತ್ತೆ.
ಹ್ಞೂ
ಪವರು ಅಂದರೆ ಆಸ್ಮೆಟಿಕ್ Cosmic energy ಇದೆಯಲ್ಲ ಸರ್, ಅದು ಎಲ್ಲ ಯಾರನ್ನೂ ಕೆಟ್ಟದ್ದು ಮಾಡೋಕ್ಕೆ ಬಿಡಲ್ಲ.
ಹ್ಞೂ. Cosmic energy. ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಮೈ ಮೇಲೆ ಬಿದ್ದರೆ ಸ್ವರ್ಗ ಇದ್ದಂಗೆ ಇರ್ತದೆ, ನಮ್ಗೆ ಯೋಚನೆನೇ ಬರಲ್ಲ.
ಹ್ಞೂ. ಬದಲಾಗ್ತಾರೆ ಮನುಷ್ಯ. ಹ್ಞೂ.
ಒಳ್ಳೇದೇ, ಎಲ್ಲ ಒಳ್ಳೇದೇ, ನೋಡೋದೆಲ್ಲ ಒಳ್ಳೇದೇ ಆಗಿರುತ್ತೆ.
ಹಾಂ, ಎಷ್ಟು ವರ್ಷ ಈಗ ನಮಗೆ ಮನುಷ್ಯರಿಗೆ ಒಂದು 60, 70, 80 ವರ್ಷ ಬದುಕ್ಬೋದು, ಮ್ಯಾಕ್ಸಿಮಮ್ 100 ವರ್ಷ ಅಂತ ಟಾರ್ಗೆಟು.
ಹ್ಞೂ
ಸೊ ಈ ಸತ್ಯಯುಗದಲ್ಲಿ ನೀವು ನೋಡೋ ರೀತಿಯಲ್ಲಿ, ನಿಮ್ಗೆ ಗೊತ್ತಾಗಿರೋ ರೀತಿಯಲ್ಲಿ ಮನುಷ್ಯನ ಆಯಸ್ಸು ಎಷ್ಟು ವರ್ಷ ಇರುತ್ತೆ?
ಹ್ಞೂ
ಯಾವ ಥರ ಮನುಷ್ಯ ಬದುಕು, ಎಷ್ಟು ವರ್ಷ?
ಜಾಸ್ತಿ ಇರುತ್ತೆ ಸರ್. ಹೈಟು ಇದೆ, 12 ಅಡಿ ಮೇಲೆ ಬರ್ತಾರೆ, 12 ಅಡಿ ಮೇಲೆ ಬರ್ತಾರೆ.
ಹಾಂ, 12 ಅಡಿ. ಓಕೆ, ಈಗ 6 ಅಡಿನೇ ದೊಡ್ಡದು ನಮಗೆ.
ಅಂದರೆ ಸಂಧಿ ಕಾಲದಲ್ಲಿ ಇಂಪ್ರೂವ್ ಆಯ್ತದೆ,
ಹಾಂ, ಅಂದರೆ ಹೋಗ್ತಾ ಹೋಗ್ತಾ ಸಂಧಿ ಕಾಲದಲ್ಲಿ ಮನುಷ್ಯನ ಬೆಳವಣಿಗೆ ಹೆಚ್ಚಾಗುತ್ತೆ.
ಇಂಪ್ರೂವ್ ಆಯ್ತದೆ.
ಹ್ಞೂ
ಈಗಿರೋ ಹೈಟೆಲ್ಲ ಈಗ ಯಾರು ಭಕ್ತರಿದ್ದಾರೆ ಅವರ ವಂಶ ಎಲ್ಲ ದೊಡ್ಡ ದೊಡ್ಡ ಸ್ವಲ್ಪ ಹೈಟಾಗಿ ಬೆಳ್ಕೊಂಡು ತುಂಬ ಹೈಟ್ ಆಗಿ ಬರ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಆಯುಸ್ಸೂ ಜಾಸ್ತಿ.
ಹ್ಞೂ
ಯಾಕೆ ಅಂದರೆ ಎಷ್ಟು ಧ್ಯಾನ ಮಾಡ್ತೀವಿ, ಅದು ಯಾವುದೇ ಕಾಲ ಆದರೂ ಸರ್, ಎಷ್ಟು ಧ್ಯಾನ ಮಾಡ್ತೀವಿ ಅಷ್ಟು ಪವರ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಪವರಿಂದ
ಹ್ಞೂ
ಆಯುಸ್ಸು ಜಾಸ್ತಿ ಆಯ್ತದೆ. ಆ ಥರ ಆಗುತ್ತೆ.
ಅಂದರೆ ಮನುಷ್ಯನ ಬೆಳವಣಿಗೆ 12 ಅಡಿ
12 ಮೇಲೆ ಇರ್ತಾರೆ ಈಗ kalki ಭಗವಾನ್ ಸ್ವಾಮಿ ಮನುಷ್ಯರಿಗೂ ನಮಗೂ ನಾನು ನೋಡಿರೋ ಪ್ರಕಾರ ತುಂಬ ಇಟ್ಟಿದ್ದಾರೆ ಅವರು.
ಮೇಲೆ, ಅದ್ರ ಮೇಲೆ. kalki ಭಗವಾನ್ ಎಷ್ಟು ಹೈಟ್ ಇರ್ತಾರೆ?
12 ಅಡಿ ಮೇಲೆ ಅಂದರೆ ಅಂದಾಜು ಹೇಳ್ಬೋದು ಸರ್, ಇಷ್ಟೇ ಹೈಟು ಅಂತ ಹೇಳೋಕ್ಕಲ್ಲ. 12 ಅಡಿ ಮೇಲೆ ಇರ್ತಾರೆ
ಮೇಲೆ, ಅದ್ರ ಮೇಲೆ. ಸೊ ಈಗ ಪ್ರೆಸೆಂಟ್ ನೀವು ನೋಡ್ತಾ ಇರೋದು ಅದೇ ಹೈಟ್ ಇರೋ kalki ಭಗವಾನ್ನ?
ಹಾಂ,
ಹೈಟ್ ಇದ್ದಾರೆ.
ಹೌದು ಸರ್. ಅವರು ಪಾದ ಹಿಂದ್ಗಡೆ ಪಾದನೂ ತೋರಿಸಿದ್ದಾರೆ ಒಂದಿನ, ಮುಂದೆ ಒಂದು ಸಾರಿ ಪಾದಗಳು ಹೆಂಗಿರ್ತವೆ ಅದೆಲ್ಲ ತೋರಿಸಿದ್ದಾರೆ.
ಯಾವ ಥರ ಎಲ್ಲ ನಮಗೆ ಯಾವ ಥರ ಇರುತ್ತೋ ಅದೇ ಥರ ಬ್ಲೂ ಮನುಷ್ಯಂದು ಥರನೇ ಇರುತ್ತೆ,
ಬ್ಲೂ ಕಲರ್. ರೂಪ ಕಲರ್ ಬ್ಲೂನೇ, ಬ್ಲೂ ಕಲರು, ಪಾದ ಕೆಂಪಗಿರ್ತದೆ ಸರ್.
ಕೆಂಪು ಪಾದ. ಓಕೆ.
ಆ ಕಮಲ ಪುಷ್ಪಗಳನ್ನ ದಳದ ಒಂದು ವರ್ಣ ಹೆಂಗಿರ್ತದೆ ಆ ಥರ ಇರ್ತದೆ. ಆ ಕಮಲ, ಆ ಕಾಲು ನೋಡಿದ್ರೇ ಸಾಕು ಸರ್, ಮನುಷ್ಯನಿಗೆ ಜೀವನ ಪಾವನ ಆಗ್ಬಿಡ್ತದೆ. ಅಷ್ಟು ಪವರ್ ಇರುತ್ತೆ ಅವರು ಪಾದನ್ನು ನೋಡಿದ್ರೆ. ಆಮೇಲೆ ನನಗೆ ಯಾರು ಜಾಸ್ತಿ ಧ್ಯಾನ ಮಾಡ್ತೀವಿ ಅವ್ರನ್ನ ಹಚ್ಕೊಂಡು ನನಗೆ ಒಂದೊಂದು ಟೈಮಲ್ಲಿ ಅವ್ರು ತೋರಿಸೋ ಇದು ಇದಾಗ್ಬಿಡ್ತೀನಿ, ಅಳುವೆ ಬಂದ್ಬಿಡ್ತಿದೆ, ಆ ಥರ ಎಲ್ಲ ತೋರಿಸ್ತಾರೆ. ಮಗುನ ಥರ ಆಟ ಆಡೋದೆಲ್ಲ ತೋರಿಸ್ಬಿಡ್ತಾರೆ ಒಂದೊಂದು ಟೈಮು. ನನ್ನ ಹತ್ರ ತೋಳಲ್ಲಿ ಮಗುನ ಥರ ಬಂದು ಆಟ ಆಡೋ ಥರ ಕೃಷ್ಣ ಆ ರೂಪದಲ್ಲಿ ಬಂದ್ಬಿಡ್ತಾರೆ.
ಓಕೆ
ಅಂದರೆ ಶಿವನೇ ಇದನ್ನ ಹೇಳ್ಬೇಕು ಬೇಡವೋ ಅತಿಶಯ ಅನ್ನಿಸ್ಬಿಡುತ್ತೆ ಅಂತ ನನಗೆ ಭಯ. ಹೊರಗಡೆ ಜನ ಅವ್ರೇನಾದ್ರು ತಿಳ್ಕೊಳ್ಳಿ, ಮೆಂಟ್ಲು ಅಂದರೂ ಪರವಾಗಿಲ್ಲ, ಅದಕ್ಕೆ ಬಗ್ಗೆ ಯೋಚನೆ ಮಾಡಲ್ಲ. ಅಂದರೆ ಅದನ್ನು ಇಲ್ಲಿ ಹೇಳೋದು ಬೇಡ, ನಿಮ್ಗೆ ಹೇಳ್ತೀನಿ ಬಿಡಿ ಸರ್.
ಓಕೆ. ಸೊ ಇದು ಒಂದು ಮುಂದೆ ನಮ್ಮ ಭಾರತದ ಭವಿಷ್ಯ. ಅಂದರೆ ಯಾವೆಲ್ಲ ಭೂಭಾಗ ನೀರು ಪಾಲಾಗ್ಬೋದು, ಇಡೀ ನಮ್ಮ ಭಾರತನ ನಾವು ನೋಡಿದ್ರೆ ಯಾವ ಭಾಗಗಳು ಮುಳುಗುತ್ತೆ, ಯಾವ ಭಾಗಗಳು ಇರುತ್ತೆ ಮೇಲೆ?
ನನಗೆ ತೋರಿಸಿರೋ ಪ್ರಕಾರ ಎಲ್ಲ ಮುಳುಗುತ್ತೆ ಸರ್.
ಟೋಟಲ್ ಭಾರತನೇ.
ಇಡೀ ಅದು ಸೇವ್ ಮಾಡ್ತಾರಲ್ಲ, ಆ ನೀರಿದ್ರೂ ಯಾರ್ಯಾರು ಉಳಿಬೇಕು ಅಂತ ಅವರೇ ಬಂದು ಸೇವ್ ಮಾಡ್ತಾರಲ್ಲ. ನೀರು ಫುಲ್ಲು ಆವೃತ್ತಿ ಆಗ್ಬಿಡ್ತದೆ, ಕತ್ಲು ಆವರಿಸ್ತದೆ. ಅದನ್ನು ನೀರನ್ನ ತಳ್ಳೋರು adishesha ನೇ. ಈ ತಾಮ್ರ ಕಲರ್ ಇದೆಯಲ್ಲ ಸರ್, ಆ ಬಣ್ಣದಲ್ಲಿ ಬರ್ತಾರೆ. ಈ ಥರ 5 ತಲೆ ಇರ್ತದೆ. ನೀರನ್ನ ಹಿಂಗೆ ರೌಂಡ್ ಹೊಡೆದು ಆ ನೀರನ್ನ ಹಿಂಗೆ ತಳ್ಳಿ ತಳ್ಳಿ ಬಿಡ್ತಾರೆ. ದಿನ ದಿನಕ್ಕೆ ಅದು ಖಾಲಿ ಆಯ್ತಾ ಹೋಯ್ತದೆ.
ಅವರೇ ನೀರು ಖಾಲಿ ಮಾಡೋದು adishesha.
adishesha.
ಅದನ್ನು ದಕ್ಷಿಣ ಭಾಗಕ್ಕೆ ಬಿಟ್ಬಿಡ್ತಾರೆ. ಅದೇ ಒಂದು ಗ್ರಹಕ್ಕೆ ಹೋಗಿ ತಲುಪ್ಕೊಳ್ಳುತ್ತೆ.
ಅಂದರೆ ಭೂಮಿಯಿಂದ ಹೊರಗಡೆ ಹಾಕ್ತಾರೆ.
ಹೊರಗಡೆ ಹಾಕ್ತಾರೆ. ಅದು ಗ್ರಹ ಯಾವ ಗ್ರಹಕ್ಕೆ ಅಂತ ನಿಮಗೆ ಆಗಲೇ ಹೇಳಿದ್ನಲ್ಲ ವಿವರಣೆ, ಆ ಗ್ರಹಕ್ಕೆ ಹೋಗ್ಬಿಡುತ್ತೆ ನೀರು.
ಹಾಂ ಹಾಂ ಹಾಂ.
ಮೋರಿನೂ ಅದೇನೆ, ಸ್ನಾನ ಮಾಡೋದು ಅದೇನೆ, ಮನೆ ಕಟ್ಟೋದು ಅದೇನೆ, ಉಪಯೋಗಿಸೋದು ಅದೇನೆ.
ಓಕೆ ಓಕೆ ಓಕೆ.
ಆ ಗ್ರಹಕ್ಕೆ ಹೋಗ್ಬಿಟ್ಟಾಗ ಅದರಲ್ಲಿ ತಗೊಂಡೋಗಿ ಅವ್ರೇನು ಬಯಸಿದ್ದಾರೆ ಅದನ್ನು ಇಲ್ಲಿ ಭೂಮಿ ಮೇಲೆ ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ ಅಲ್ಲಿಗೆ ತಗೊಂಡೋಗಿ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ. ಸೊ ಅಲ್ಲಿ ಮಾಡ್ತಾರೆ ನೆಕ್ಸ್ಟ್ ಅದು.
ಅವರು ಅಲ್ಲಿಂದ ಉನ್ನತವಾದ ಸ್ಥಾನಕ್ಕೆ ಬರಬೇಕು ಅಂದರೆ ಧ್ಯಾನ ಮಾಡಿ ಮತ್ತೆ ಈ ಭೂಮಿಗೆ ಬರಬೇಕು.
ಹಾಂ. ಹ್ಞೂ
ಭೂಮಿಗೆ ಬರಬೇಕು ಅಂದರೆ ಅವರು ಕಲಿಯುಗ ಕಾಯಬೇಕು, ಮತ್ತೆ ಒಳ್ಳೆಯವರಾಗಬೇಕು ಅಂದರೆ.
ಹ್ಞೂ. ಒಳ್ಳೆ.
ಈ ಯುಗದಲ್ಲೆಲ್ಲ ಬರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಇವ್ರಲ್ಲಿ ಬರೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಕಲಿಯುಗದಲ್ಲೇ ಬಂದು ಅವರು ಇಲ್ಲಿ ಉನ್ನತಿ ಪಡೆದು ಮತ್ತೆ ಬೇರೆ ಸ್ಥಾನಕ್ಕೆ ಹೋಗಬೇಕು.
ಹ್ಞೂ ಹ್ಞೂ
ಅಲ್ಲಿವರೆಗೆ ಆ ಗ್ರಹದಲ್ಲೇ ಇರಬೇಕು ಅವರು. ಕರ್ಮ, ಅವ್ರು ಏನು ಕರ್ಮ ಮಾಡ್ತಾರೆ ಅದ್ರ ಬಗ್ಗೆ shikshe, ಸ್ವರ್ಗ.
ಹ್ಞೂ
ಅದಾದಮೇಲೆ ಮತ್ತೆ ಅಲ್ಲೇ ಹುಟ್ಟುತ್ತಾರೆ.
ಹ್ಞೂ ಹ್ಞೂ
ನನಗೆ ತೋರಿಸಿರೋ ಪ್ರಕಾರ ಸರ್ ಧ್ಯಾನದಲ್ಲಿ ನಂದು ಯಾವುದು ಸ್ವಂತ ಅಲ್ಲ.
ಹ್ಞೂ ಹ್ಞೂ
ಆ ಸ್ವಾಮಿ ಏನು ತೋರಿಸ್ತಾರೆ ಅದು ಕಣ್ಣಾರೆ ಕಂಡಿದ್ದೀನಿ.
ಹ್ಞೂ ಹ್ಞೂ
ಅದನ್ನು ಒಂದೊಂದು ದಿನ ತೋರಿಸಿದ್ದನ್ನು ನನಗೆ ಇದಕ್ಕೆ ಇದು ಇದಕ್ಕೆ ತೋರಿಸಿದ್ದಾರೆ ಅಂತ ಅದನ್ನು ವಿವರಣೆ ಮಾಡ್ಕೊಂಡು ಹೋಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಸೊ ಈಗ ಫೈನಲಲ್ಲಿ ಸರ್, ನಮ್ಮ ಒಂದು ವೀಕ್ಷಕರಿಗೆ, ನಮ್ಮ swadesh media ನೋಡೋರಿಗೆ ನಾವು ಅಟ್ಲೀಸ್ಟು ನಿಮ್ಮ ಮುಖಾಂತರ ಈಗ ಈ ಕಲಿಯುಗದಲ್ಲಿ ನಾವೆಲ್ಲ ಒಂದು ಪುಣ್ಯ ಪಡ್ಕೋಬೇಕು ಅಂದರೆ, ಇಲ್ಲ ಸತ್ಯಯುಗಕ್ಕೆ ನಾವೆಲ್ಲ ಜಾಯಿನ್ ಆಗಬೇಕು, ಎಂಟ್ರಿ ಆಗಬೇಕು ಅನ್ನೋಂಗಿದ್ರೆ ಯಾವೆಲ್ಲ ಒಂದು ಜೀವನ ಯಾವ ಥರ ಇಲ್ಲಿ ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಯಾವುದನ್ನು ಮಾಡಬೇಕು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವ ಥರ ಇರೋರು ಸತ್ಯಯುಗಕ್ಕೆ ಹೋಗೋಕ್ಕೆ ಅರ್ಹರು ಇರ್ತಾರೆ.
ಹ್ಞೂ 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 ಹ್ಞೂ.
ಸೊ ಈ ವಿಚಾರ ಅಂತ ತಿಳಿಸ್ಬೋದಾ?
ಅಂದರೆ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು.
ಹ್ಞೂ
ನಮ್ಮನ್ನು ನಾವು ಏನು ದೇವ್ರು ಕೊಟ್ಟಿದ್ದಾನೆ ಅದರಲ್ಲೇ ಬದುಕಬೇಕು.
ಹ್ಞೂ
ಅವ್ರೇನು ದಾರಿ ತೋರಿಸಿದ್ದಾರೆ ಬದುಕೋಕ್ಕೆ, ಮಿತಿ ಮೀರಿ ನಾವು ಈ ನಾವು ಏನು ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ ಅದನ್ನು ಜಾಸ್ತಿ ಆಸೆಪಟ್ಟು ಅದ್ರ ಮೇಲೆ ಚಟ ಅಂತೀವಲ್ಲ, ಆ ಥರಕ್ಕೆ ಹೋಗ್ಬಾರ್ದು.
ಹ್ಞೂ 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 ಹ್ಞೂ
ಯಾವಾಗಲೂ ಒಂದು ಅವ್ರಿಗೆ ದೇವ್ರ ಮೇಲೆ ಇಷ್ಟ ಇಲ್ಲ ಅಂದ್ರೂ ಅವ್ರ ಮೈಂಡನ್ನು ಕೇಂದ್ರೀಕರಿಸೋಕ್ಕೋಸ್ಕರ ಒಂದು 10-15 ನಿಮಿಷ ಧ್ಯಾನ ಮಾಡಿದ್ರೆ ಮೈಂಡು ಇದಾಗುತ್ತೆ, ಕೇಂದ್ರೀಕರಿಸಾಗಿ ಮನಸ್ಸಿಗೆ ಒಂಥರ ಸಮಾಧಾನ ಸಿಗುತ್ತೆ.
ಹ್ಞೂ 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 ಹ್ಞೂ
ಅದು ಮಾಡ್ತಾ ಮಾಡ್ತಾ ಅವರು ಕನೆಕ್ಟ್ ಆಗ್ತಾರೆ ಸರ್.
ಹ್ಞೂ. Okay okay.
ಅವರು ಇದು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಕನೆಕ್ಟ್ ಆಗ್ತಾರೆ.
ಹ್ಞೂ ಹ್ಞೂ
ಅವರು ಕನೆಕ್ಟ್ ಆದಮೇಲೆ ಅವ್ರು ಯಾವ್ದಾದ್ರು ಒಂದು ದೃಶ್ಯ ತೋರಿಸಿದ ಮೇಲೆ ಬೇರೆದ್ರ ಮೇಲೆ ಯಾವುದೂ ಬರೋದೇ ಇಲ್ಲ, ಆಸಕ್ತಿನೇ ಬರಲ್ಲ, ಎಲ್ಲ ಬಿಟ್ಬಿಡ್ತಾರೆ, ಏನೇ ಇದ್ರೂ ಬಿಟ್ಬಿಡ್ತಾರೆ, ಆ ಮಾರ್ಗ ಹಿಡಿದು ಬಿಡ್ತಾರೆ.
ಹ್ಞೂ
ಅದು ಸಪ್ತ ಋಷಿ ಮಾರ್ಗ. ಆಮೇಲೆ ಆ ಮಾರ್ಗ ಹಿಡಿದ ಮೇಲೆ ಯಾವಾಗ ದೇವ್ರ ಕಡೆನೇ ನಾವು ತಲುಪಬೇಕು ಹೊರತು ಈ ವಾಪಸ್ ಯಾರೂ ಬರಲ್ಲ. ಯಾಕೆಂದರೆ ಇದೇನೂ ಅಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಗೊತ್ತಾದ ಮೇಲೆ ನಾವು ಸೀದಾ ಸ್ವಾಮಿ ಹತ್ರ ಮುಖ ಮಾಡಿ ಹೋಗ್ತಾ ಇರ್ತೀವಿ. ನಾವು ಏನಂದರೆ ಇಲ್ಲಿ ಬಂದು ಸಿಕ್ಕಾಕೊಂಡಿದ್ದೀವಿ ಅಂದರೆ ನಾವಾಗಿದ್ದು ಬಂದುಬಿಟ್ಟಿದ್ದೀವಿ. ನನಗೆ ತೋರಿಸಿದ ಪ್ರಕಾರ ನಾನು ಇಲ್ಲಿ ಬರಲ್ಲ, ಬರಬೇಕು ಅಂತ ಹಠ ಮಾಡಿ ಬಂದಿರೋದು. ಶಿವ ಕೋಪದಿಂದ ನಮ್ಮ ತಂದೆನ ಆ ಥರ ರೂಪದಲ್ಲಿ ಕಲಿಸಿರೋದು. ನಮ್ಮ ಅಪ್ಪ ಅವರು ಬಸವನ ಥರ, ಬಸವನ ಸ್ವರೂಪ. ಅವ್ರಿಗೆ ನಾನು ಅವ್ರು ಹೇಳಿದ್ದು ನಾನು ಅರ್ಥ ಮಾಡ್ಕೋತೀನಿ, ನಾ ಹೇಳಿದ್ದು ಅವ್ರಿಗೆ ತಿಳಿಯಲ್ಲ ವ್ಯವಹಾರಿಕವಾಗಿ ಏನಾದರೂ. ಯಾಕೆಂದರೆ ನಿನ್ನ ಅನುಭವಿಸ್ಬೇಕು, ನಿನ್ನ ಒಡೆ ಹುಟ್ಟಿದವ್ರ ಜೊತೆನೂ ಅನುಭವಿಸ್ಬೇಕು, ರಿಲೇಷನ್ ಜೊತೆಗೂ ಅನುಭವಿಸ್ಬೇಕು. ಈ ಲೋಕ ಸಾಕು, ಇದು ಬೇಡ ಅಂತ ಬಿಟ್ಟು ಬರಬೇಕು. ಯಾಕೆಂದರೆ ನಾನು ಶಿವನ ಅವರೇ ತೋರಿಸ್ಬಿಟ್ಟಿದ್ದಾರೆ ನಾನು ಯಾವ ಥರ ಬಂದು. ನಾನು ಇಲ್ಲಿ ಬಂದಾಗ ಪಾರ್ವತಿ ತಾಯಿ ನನ್ನ ಭೂಮಿಗೆ ಯಾವ ಥರ ಬಿಟ್ಕೊಂಡ್ರು ಅದನ್ನು ತೋರಿಸಿದ್ದಾರೆ ಸರ್.
ಓಕೆ. ಆಮೇಲೆ ಸರ್, ಈಗ ನಾವು ಕರ್ಮ ಇಲ್ಲಿ ಭೂಮಿಯಲ್ಲಿ ತುಂಬ ಕರ್ಮಗಳು ಮಾಡ್ಕೊತೀವಿ. ಕರ್ಮಗಳು ಕಳ್ಕೊಳ್ಳೋದು ಯಾವ ಥರ, ಈ ಕರ್ಮ ಕಳೆಯೋದಕ್ಕಾಗುತ್ತಾ, ಯಾವುದನ್ನು ಮಾಡಿದ್ರೆ ಕರ್ಮ ಬರುತ್ತೆ, ಈ ವಿಚಾರ ಏನಾದ್ರು ತಿಳಿಸ್ಬೋದಾ?
ಅದೇ ನಾವು ನಮಗೆ ಬೇಡದದ್ದು ಜಾಸ್ತಿ ಯಾವುದಿದೆ ಅದಕ್ಕೆ ಉತ್ಸಾಹ ಜಾಸ್ತಿ ಇದ್ದಾಗ ಅದರಿಂದ ಕರ್ಮ ಬರುತ್ತೆ. ಒಂದು ಹಿಂಸೆ ಮಾಡಿದಾಗ ಕರ್ಮ ಬರುತ್ತೆ. ಯಾರಿಗಾದರೂ ತೊಂದರೆ ಕೊಟ್ಟಾಗ ಅಥವಾ ಒಂದು ಜೀವಿ ಅದು ಒಂದು ನಮ್ಮಂಗೆ ಬಂದಿರೋದು, ಅದು ಎಕ್ಸ್ಪೀರಿಯನ್ಸ್ ಪಡ್ಕೊಳ್ಳೋಕ್ಕೆ ಅದನ್ನು ನಾವು ಅದಕ್ಕೆ ತೊಂದರೆ ಮಾಡಿದಾಗ ಅದು ಮನಸ್ಸಲ್ಲಿ ಬೈಕೊಳ್ಳುತ್ತೆ, ಭಯದಿಂದನೋ ಅಥವಾ ಏನೋ ಆವಾಗ ಅದು ಕರ್ಮ ಆಗಿ ಕನ್ವರ್ಟ್ ಆಗುತ್ತೆ ಸರ್. ಅದು ನಾವು ಏನು ಮಾಡಿರ್ತೀವಿ ಎಲ್ಲ ನಮ್ಮಲ್ಲಿರ್ತದೆ, ಇಲ್ಲೇ ಕಳ್ಕೊಬೋದು ನಾವು. ಹೆಂಗೆ ಕಳ್ಕೊಬೋದು ಅಂದರೆ ಧ್ಯಾನದ ಮುಖಾಂತರನೇ ಕಳೀಬೋದು ಸರ್. ಧ್ಯಾನ ಮುಖಾಂತರ ಬಂದು ಸಪ್ತ ಋಷಿ ಮಾರ್ಗ ಹಿಡಿದ್ರೆ ಎಲ್ಲ ಪಾಪಗಳು ನಾವು ಎಷ್ಟೇ ಪಾಪ ಮಾಡಿದರೂ ಹೊಂಟೋಗ್ಬಿಡುತ್ತೆ. ಸಪ್ತ ಋಷಿ ಒಬ್ಬರು ಕನೆಕ್ಟ್ ಆದರೆ ಸಾಕು ಸರ್. ಇವರು ಅತ್ರಿ ಮಹರ್ಷಿಗಳು, ವಶಿಷ್ಠ ಮಹರ್ಷಿಗಳು, ಅಗಸ್ತ್ಯ ಮಹರ್ಷಿಗಳು, ಗೌತಮ ಮಹರ್ಷಿಗಳು, ಆಮೇಲೆ ದುರ್ವಾಸ ಮಹರ್ಷಿಗಳು ಅಂದರೆ ಅವರು ಕೋಪ ಜಾಸ್ತಿ ಸರ್. ಅವರು ಹೇಳ್ದಂಗೆ ಆಗಬೇಕು, ಇಲ್ಲ ಅಂದರೆ ತೊಂದರೆಗಳು ತುಂಬ ತೊಂದರೆ ಅನುಭವಿಸ್ಬೇಕು. ನನಗೆ ಅವರು ಮನೆಗೆ ಬಂದು ಮಾಡಿಕೊಂಡ್ರೆ ನಾನು ಬೇರೆ ದಾರಿ ಹಿಡಿಯೋಕ್ಕೆ ಸಾಧ್ಯ ಇಲ್ಲ, ಹಂಗೆ ಮಾಡೋಕ್ಬಿಟ್ಟು ಮೊದಲಿಂದನೂ ಅಷ್ಟೇ. ಅಂದರೆ ನನಗೆ ಇತ್ತೀಚೆಗೆ ಗೋಚರ ಆಯ್ತದೆ ಅವ್ರು ಬರೋದು ಹೋಗೋದೆಲ್ಲ. ಮೊದಲು ಗೋಚರ ಆಯ್ತಿತ್ತಿಲ್ಲ. ಯಾವುದೋ ಒಂದು ಶಕ್ತಿ ನನ್ನನ್ನು ಒಂದು ಮಾರ್ಗದಲ್ಲಿ ಕರ್ಕೊಂಡು ಹೋಗುತ್ತೆ ಅನ್ನೋದು ಗೊತ್ತಿತ್ತು.
ಓಕೆ, ಅಂದರೆ ಈಗ ಇಲ್ಲಿ ಹಿಂಸೆ ಕೊಡೋದ್ರಿಂದ ಕರ್ಮ ಬರುತ್ತೆ.
ಬರುತ್ತೆ ಸರ್, ಅಲ್ಲಿಗೆ ಯಮಧರ್ಮರಾಯ ಅವರು shikshe ಕೊಡಲ್ಲ. ಅವ್ರು ಏನಂದರೆ ಗಣಗಳ ಜೊತೆ ಬಂದು ಕರ್ಕೊಂಡೋಗಿ ಬಿಡ್ತಾರೆ. ನನಗೆ ಧ್ಯಾನದಲ್ಲಿ ತೋರಿಸಿರೋ ರೀತಿ ಭದ್ರಕಾಳಿ ತಾಯಿ ಅವರೇ shikshe ಕೊಡೋದು.
ಅವರೇ ಕೊಡೋ
ಅವರು ಈಗ ಹಾಕೊಂಡು ತಿರಿತಾರೆ. ನನ್ನ ಕಂಕ್ಳಲ್ಲೇ ಇಟ್ಕೊಂಡಿದ್ರು, ಹಿಂಗೆ ಹಾಕೊಂಡು ತಿರಿತಾಯಿದ್ರು. ಅಲ್ಲಿಗೆ ಹೋಗೋರೆಲ್ಲ ಎಲ್ಲ ದೊಡ್ಡ ದೊಡ್ಡ ಹಿಂಸೆಗಳು ಮಾಡಿರೋರೆ ಜಾಸ್ತಿ. ಅದನ್ನು ಕಳೆದ ಮೇಲೆ ಬೇರೆ ಅವ್ರಿಗೆ ಎಷ್ಟು ಒಳ್ಳೇದು ಮಾಡಿರ್ತಾರೆ ಅದು ಸ್ವಲ್ಪ ಇರುತ್ತೆ. ಅದು ಕಳೆದ ಮೇಲೆ ಇಲ್ಲಿಗೆ ಬರಲೇಬೇಕು, ಮತ್ತೆ ಭೂಮಿ ಮೇಲೆ ಬಂದು ಮತ್ತೆ ಅವರು ಕರ್ಮಾನುಸಾರವಾಗಿ ಜೀವನ ಮಾಡ್ತಾರೆ.
ಈ ಭದ್ರಕಾಳಮ್ಮ ನೀವು ನೋಡಿರೋದು ಯಾವ ಥರ ಸ್ವರೂಪ, ಯಾವ ಥರ ರೂಪ, ಯಾವ ಥರ ಇದ್ದಾರೆ?
ಕಾಳಕ ಮಾತೆ,
ಕಾಳಿ, ರುಂಡಮಾಲಿನಿ, ಹಾಂ ಹಾಂ
ಕಪ್ಪಗೆ ಶಿಲೆ, ಆಮೇಲೆ ನನ್ನ ಕಂಕುಳಿ ಹಾಕೊಂಡಿದ್ರಲ್ಲ ಸರ್, ಇದು ತಿರಿತಾ ಇದ್ರು. ಆವಾಗ ನೋಡಿರೋದು. ಅವ್ರ ಸ್ವರೂಪ ಅಂತೂ ಭಯಂಕರ ಆಗಿರುತ್ತೆ. ಅವ್ರ ಕೋಪದಲ್ಲಿ ಕೊಡೋ ಶಿಕ್ಷೆಗಳು ಎಲ್ಲ ನನಗೆ ಟೋಟಲಿ ತೋರಿಸ್ಬಿಟ್ಟಾರೆ. ವಿವರಣೆ ಎಷ್ಟೋ ಶಿಕ್ಷೆಗಳವೆ ಅಲ್ಲಿ ಅಂದರೆ ಒಂದು 2-3 ತೋರಿಸಿದ್ದಾರೆ ಅಷ್ಟೆ. ಅವು ಹೇಳ್ಬಾರ್ದು, ಹೇಳಿದ್ರೆ ಅದು ತೊಂದರೆ ಆಗುತ್ತೆ ಅದಕ್ಕೆ.
ಓಕೆ ಓಕೆ ಸರ್, ಈಗ ನಮ್ಮ ಈಗೇನು ಜೀವನ ನಡೀತಾ ಇದೆ, ಇದೆಲ್ಲ ಇನ್ನೆಷ್ಟು ವರ್ಷಗಳ ತನಕ ಈ ಥರದ ಜೀವನಗಳಿರ್ತವೆ ನಮ್ಮವು?
ಈ ಥರ ಇರಲ್ಲ ಸರ್, ಬರೋ ವರ್ಷದಿಂದ ಸ್ಟಾರ್ಟ್ ಆಗುತ್ತಲ್ವ.
ಹೌದಾ?
ಈಗ ವಿಜಯದಶಮಿ ಆಗೋಯ್ತು,
ಹಾಂ,
ಇನ್ನು ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ.
ಇನ್ನು ಈಗ ಯಾರು ಧ್ಯಾನದಲ್ಲಿ ನಿರತರಾಗಿರ್ತಾರೆ ಅವ್ರಿಗೇನು ತೊಂದರೆ ಇಲ್ಲ. ಅವ್ರು ಯಾವುದೇ ಧರ್ಮದವರಾಗಿರ್ಬೋದು, ಅವರು ಒಳ್ಳೆಯ ಕಾರ್ಯಗಳು ಮಾಡಿಕೊಂಡು ಧ್ಯಾನದಲ್ಲಿ ನಿರತರವಾಗಿರೋರಿಗೆ ಯಾರಿಗೂ ಏನು ತೊಂದರೆ ಬರಲ್ಲ. ಬರುತ್ತೆ, ಅನುಭವಿಸ್ಬೇಕು. ಅಂದರೆ ನಮ್ಮದು ಹಳೆ ಕರ್ಮ ಇದೆಯಲ್ಲ, ಅದ್ರ ಅನುಸಾರವಾಗಿ ನಾವು ಅನುಭವಿಸ್ಲೇಬೇಕು. ಈಗ ಒಂದು ಭೂಮಿಗೆ ಅವ್ರು ಏನಾದರೂ ಮಾಡಬೇಕು ಅಂದರೆ ನಾವು ಹೋಗಿ ಅವ್ರ ತಾಯಿ ಸ್ಥಾನ ತಲುಪೋವರೆಗೆ ಒಂದು ಸಣ್ಣ ಪುಟ್ಟ ತೊಂದರೆಗಳಿರ್ತವೆ, ಅವೆಲ್ಲ ಅನುಭವಿಸ್ಲೇಬೇಕು.
ಹ್ಞೂ
ಊಟ ತಿಂಡಿ ಸಿಗೋಲ್ಲ ಒಂದೊಂದು ದಿನ, ಅವನ್ನೆಲ್ಲ ಅವರೇ ಶಕ್ತಿ ಕೊಡ್ತಾರೆ.
ಹ್ಞೂ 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 ಹ್ಞೂ
ಊಟ ತಿಂಡಿ ಬೆಳಕಿರಲ್ಲ ಭೂಮಿಗೆ, ಅದು ಹದ ಮಾಡಬೇಕಲ್ಲ ಸರ್.
ಹ್ಞೂ ಹ್ಞೂ ಹೌದು.
ಭೂಮಿನೂ ಒಂದು ಹದ ಮಾಡಬೇಕು. ಸೂರ್ಯ ಅವರು ಜಾಸ್ತಿ ಅವ್ರೇನು ಅವರು ಧ್ಯಾನದಲ್ಲಿರೋ ಥರವಾಗ ಅವರೆಲ್ಲ ಅವರು ಎನರ್ಜಿ ಜಾಸ್ತಿ ಮಾಡ್ತಾರೆ, ಎಲ್ಲ ಗ್ರಹಗಳಿಗೂ ಒಳ್ಳೆ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇನ್ನೂ ತುಂಬ ದಿನ ನಡೆಯುತ್ತೆ ಸರ್ ಇದು.
ಹ್ಞೂ
ಅಂದರೆ ಈಗ ಸದ್ಯಕ್ಕೆ ಭೂಮಿ ರೆಡಿ ಮಾಡ್ತಾರೆ, ಸುಮಾರು ಗ್ರಹಗಳನ್ನೆಲ್ಲ ರೆಡಿ ಮಾಡಿ ಮಾಡೋವರೆಗೆ ಇನ್ನೂ ಟೈಮ್ ಆಯ್ತದೆ.
ಹ್ಞೂ ಓಕೆ ಓಕೆ.
ಅಂದರೆ ನನಗೆ ಇದು ತೋರಿಸಿಲ್ಲ ಇದೇ ಟೈಮು ಮಾಡ್ತೀನಿ ಅಂತ.
ಹ್ಞೂ ಹ್ಞೂ
ಅಂದರೆ ಈ ಕಡೆ ಈಗ ಜಾಸ್ತಿ ಮಾಡ್ತೀನಿ, ವಿಜಯದಶಮಿ ಆದಮೇಲೆ ನಮ್ಮ ದಕ್ಷಿಣ ಜಾಸ್ತಿ ಮಾಡ್ತೀನಿ ಅಂತ ತೋರಿಸಿದ್ದಾರೆ.
ಭಾರತ. ಹ್ಞೂ ಹ್ಞೂ ಓಕೆ. ಈ ರಾಜಕೀಯ ಈ ವ್ಯವಸ್ಥೆ ಇವೆಲ್ಲನೂ ಏನು ಮುಂದೆ ಏನಾಗ್ಬೋದು ಸರ್?
ರಾಜಕೀಯದಲ್ಲಿ ಇವರು ಹೇಳಿದ್ನಲ್ಲ ಸರ್, ಮನುಷ್ಯ ಏನು ಮಾಡೋ ಅಂಥದ್ದು ಇರಲ್ಲ, ಎಲ್ಲ ಅವರೇ ಮಾಡೋದು. ಇನ್ನೊಂದು ಮನುಷ್ಯನ ಏನಾದರೂ ಇದ್ದರೆ ಇನ್ನೊಂದು 2-3 ವರ್ಷದಲ್ಲಿ
ಮೇಜರ್ ಚೇಂಜಸ್ ಆಗುತ್ತೆ,
ಚೇಂಜಸ್ ಆಗುತ್ತೆ. ಆಮೇಲೆ ಹೋಯ್ತಾ ಹೋಯ್ತಾ ಅವರೇ ಚೇಂಜ್ ಆಗ್ಬಿಡ್ತಾರೆ ಇರೋರು.
ಮನುಷ್ಯರೇ.
ಇಲ್ಲಿ ಏನು ನಡೀತೆ ಆ ದೃಶ್ಯಗಳ ಮೇಲೆ ಉನ್ನತವಾದ ಕೆಲಸಗಳು ಕಾರ್ಯಗಳು ಮಾಡಿಕೊಂಡು ಆಟೋಮೆಟಿಕ್ಕಾಗಿ ದೇವ್ರ ಕಡೆ ಒಲವಾಗಿ ಹೋಗ್ಬಿಡ್ತಾರೆ.
ಹ್ಞೂ ಮನ ಪರಿವರ್ತನೆ ಆಗುತ್ತೆ.
ಮನ ಪರಿವರ್ತನೆ ಆಯಿತು, ಇವೆಲ್ಲ ಹೋಗ್ಬಿಡ್ತವೆ,
ಅಂದರೆ ಒಬ್ರನ್ನೊಬ್ರು ಆಗ ದ್ವೇಷ ಮಾಡೋದಾಗ್ಬೋದು, ಈ ರಾಜಕೀಯ ಮಾಡೋದಾಗ್ಬೋದು, ಇವಿರಲ್ಲ.
ಎಲ್ಲ ಹೊಂಟೋಗ್ಬಿಡ್ತವೆ ಸರ್. ದುಡ್ಡಿಗೋಸ್ಕರ ಮನೆಗೋಸ್ಕರ ಏನೇನೋ ಮಾಡ್ತೀವಿ, ಅವೇ ಇರಲ್ವಲ್ಲ.
ಹ್ಞೂ ದುಡ್ಡು ಇರೋದಿಲ್ಲ.
ಹಾಂ, ಅದು ಇರಲ್ಲ.
ಹಾಂ ಹಾಂ.
ನಾನು ಹೇಳಿದ್ನಲ್ಲ, ನಿಧಿಗಳು ಇರ್ತವೆ.
ನಿಧಿ ನಿಧಿ.
ನಿಧಿ ಆ ಸ್ವಾಮಿನೇ ನಮ್ಮ ಅಲ್ಲಿಗೆ ತಗೊಬಂದು ಹಾಕಿದ್ದಾರೆ ಯಾವಾಗಲೂ, ಈಗ ತೋರಿಸಿದ್ದಾರೆ, ಅದೆಲ್ಲ ನಡೀತದೆ ಸರ್.
ಹಾಂ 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 ಹಾಂ. ಓಕೆ.
ದೇವಸ್ಥಾನ
ಆ ನಿಧಿಗಳೆಲ್ಲ ಸತ್ಯಯುಗದಲ್ಲಿ ಬಳಕೆ ಆಗುತ್ತೆ.
ಆಯ್ತದೆ, ಅವರೇ ಬಂದು ತೆಗಿಯೋರು.
ಹ್ಞೂ ಹ್ಞೂ ಹಂಚ್ತಾರ ಜನಕ್ಕೆ, ಹಂಚ್ತಾರ ಅದನ್ನು?
ವೀರ ಬ್ರಹ್ಮೇಂದ್ರ ಸ್ವಾಮಿ ವೀರ ಅದು ಜನದ ಅನುಕೂಲಕ್ಕೆ ಮಾಡ್ಯಾರಲ್ಲ, ಅವ್ರ ಅನುಕೂಲಕ್ಕೆ ಮಾಡೋದು.
ಹಾಂ ಹಾಂ ಹಾಂ. ಓಕೆ.
ಸ್ವಾಮಿ ಅವ್ರದ್ದು ನಿಯಮ ಕೊಡ್ತಾರೆ, ಈ ಥರ ಬದುಕಬೇಕು ಅಂತ ತೋರಿಸ್ತಾರೆ, ಈ ಥರ ಮುಕ್ತಿ ಮಾರ್ಗ ಹಿಡಿಬೇಕು ಅಂತ ತೋರಿಸ್ತಾರೆ.
ಹ್ಞೂ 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 ಹ್ಞೂ
ನಿಮ್ಮ ಏನು ಬಂದಿದ್ದೀರ ಎಕ್ಸ್ಪೀರಿಯನ್ಸ್ ಏನು ಮಾಡಬೇಕು ಅದು ಮಾಡಿಕೊಂಡು ಮುಂದೆ ಹೋಗಿ ಅಂತ ತೋರಿಸ್ಬಿಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ. Okay okay.
ಯಾರು ದ್ವೇಷದಿಂದ ಮಾಡೋದಲ್ಲ ಅವರು, ಅವ್ರ ನಿಯಮನ ದೇವ್ರು ಏನು ಕೊಟ್ಟವ್ರೆ ಆ ನಿಯಮ ಪಾಲನೆ ಮಾಡೋಕ್ಕೆ ಬಂದು ಪಾಲನೆ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಓಕೆ.
ನಾವು ಭಯ ಪಡೋಂಗಿಲ್ಲ.
ಹ್ಞೂ ಹ್ಞೂ
ಅದು ಯುಗ ಯಾವ್ಯಾವ ಟೈಮ್ಗೆ ಆಗುತ್ತೆ ಅದಾಗ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಅಂದರೆ ನಾವು ಮಾರ್ಗ ಯಾವುದಿದೆ ಒಳ್ಳೆ ಮಾರ್ಗ ಅದ್ರಲ್ಲಿ ಹೋದರೆ ಸೇವ್ ಆಗ್ತೀವಿ, ಇಲ್ಲ ಅಂದರೆ ಬೇರೆ ಗ್ರಹಕ್ಕೆ ಹೋಗ್ತೀವಿ.
ಹ್ಞೂ ಹ್ಞೂ. ಓಕೆ.
ಆ ಟೈಮ್ಗೆ ಒಂಚೂರು ನಮ್ಗೇನು ಅನಿಸುತ್ತೆ ಅಂದರೆ, ಓ ಈ ಥರ ಆಗೋಯ್ತು, ಆಟೋಮೆಟಿಕ್ ಒಂದು ಕ್ಷಣದಲ್ಲಿ ನಾವು ಕಣ್ಣು ನೋಡ್ತೀವಿ ಆ ದೃಶ್ಯನ, ನಾವು ಹೆಣ ಆಗಿರ್ತೀವಿ, ನಮಗೆ ಗೊತ್ತಾಗಲ್ಲ. ಆ ಟೈಮ್ಗೆ
ಸೊ ಇಲ್ಲಿ ನೋವುಗಳಾಗಲ್ಲ ಯಾರಿಗೂ, ಸಲೀಸಾಗಿ ಎಲ್ಲ ಸುಲಭವಾಗೇ ಹೋಗ್ಬಿಡುತ್ತೆ.
ನೋವು ಆಗಲ್ಲ, ನೋವು ಆಗಲ್ಲ ಅಂದರೆ ಜಾಸ್ತಿ ಯಾರು ದುಷ್ಟರು ಇರ್ತಾರೆ ಅವ್ರಿಗೆ ನೋವು ಕಾಣಿಸ್ಕೊಳ್ಳುತ್ತೆ. ಯಾವ್ದಾದ್ರು ಒಂದು ಕೈ ಹೋಗೋದು, ಕಾಲು ಹೋಗೋದು, ನರಳೋದು, ತಗೋತಾರೆ.
ಪೇಯ್ನ್ ತಗೋತಾರೆ.
ಇಲ್ಲ ಅಂದರೆ ಯಾರೂ ಅದರ ಅರಿವೇ ಇಲ್ಲ ಅನ್ನೋರಿಗೆ ಅದೇ ಥರ ಇದು ಮಾಡಿಬಿಡ್ತಾರೆ, ಪೇಯ್ನ್ ಇರಲ್ಲ ಸರ್. ಇವಾಗ ಒಂದು ಕ್ಷಣದಲ್ಲಿ ಆಕ್ಸಿಡೆಂಟ್ ಆಯಿತು ಅಂದರೆ ಅದು ಪ್ರಾಣ ಹೋಗ್ಬಿಡುತ್ತೆ, ಅವರು ಇದು ಸಿಗಲ್ಲ ಕೆಲವು ಬಾಡಿನೂ, ಕೆಲವು ಇದರಲ್ಲಿ ಆ ಥರ ಅವ್ರ ಆತ್ಮ ಹೊಂಟೋಗ್ಬಿಡ್ತದೆ. ಅಂದರೆ ಈಗ ಇಲ್ಲೇ ಅಲ್ದಾಡ್ತವೆ ಅವು. ಅವ್ರು ಬಂದಾಗ ಅವಕ್ಕೆ ಆಸ್ಪದ ಇಲ್ಲ, ಎಲ್ಲನೂ ಬೇರೆ ಗ್ರಹಕ್ಕೆ ಶಿಫ್ಟ್ ಮಾಡಿಬಿಡ್ತಾರೆ.
ಆಮೇಲೆ ಸರ್, ನೀವು ಈ ವಿಚಾರ ಬಂದಾಗ ನೆನಪಾಯ್ತು ನನಗೆ, ಕೆಲವೊಂದು ಶಿಕ್ಷೆಗಳು ಕೊಡ್ತಾರೆ ನಮ್ಮ ಜೈಲುಗಳಲ್ಲಿ ಕಾನೂನುಬದ್ಧವಾಗಿ. ತುಂಬ ಏನಾದರೂ ತೊಂದರೆ, ಅವನು ಕಾನೂನನ್ನು ಅತಿಯಾಗಿ ಏನಾದರೂ ಇದನ್ನು ದುರ್ಬಳಕೆ ಮಾಡಿಕೊಂಡು ಏನಾದರೂ ತೊಂದರೆ ಕೊಟ್ಟಿದ್ರೆ ಕಾನೂನು ಪ್ರಕಾರವಾಗಿ ನಮ್ಮಲ್ಲಿ ನೇಣುಗಂಬ ಹತ್ತಿಸ್ತಾರೆ, ಇಲ್ಲ ಒಂದು ಏನಾದರೂ ಒಂದು ಶೂಟೌಟ್ ಮಾಡ್ಬೋದು, ಏನೋ ಒಂದು ಅಂದರೆ ಅವನ ಪ್ರಾಣನ ತೆಗಿತಾರೆ ಇಲ್ಲಿ ನಮ್ಮ ಒಂದು ಈಗಿನ ವ್ಯವಸ್ಥೆಯಲ್ಲಿರೋ ಕಾನೂನು.
ಹೌದು.
ಇದು ದೈವದ್ದು ಕಾನೂನಲ್ಲಿ ಇದು ಏನು ಈಗ ಮರಣ ದಂಡನೆ ಇದು ಕೊಡ್ತಾರಲ್ಲ, ಜೀವಾವಧಿ ಶಿಕ್ಷೆ ಆಗ್ಬೋದು, ಇಲ್ಲ ಅಂದರೆ ಒಂದು ಸೂಸೈಡ್ ಹೆಂಗೆ ಹಾಕೋದು, ಹೆಂಗೆ ಮಾಡೋದು ಅಂದರೆ ಬ್ರಿಟಿಷ್ ಕಾಲದಿಂದನೂ ಸುಮಾರು ಈ ಥರ ಹೆಂಗಗಳಾಗಿದ್ದಾವೆ. ಈ ಕಾನೂನು ಈ ದೈವಕ್ಕೆ
ಅಂದರೆ ಕರ್ಮಾನುಸಾರವಾಗಿ ನಾವು ಅನುಭವಿಸ್ಲೇಬೇಕು ಸರ್. ಮೊದಲ್ದು ಹಳೆ ಕರ್ಮ ನಾವೇ ಮಾಡಿರೋದು.
ಇಲ್ಲಿ ನಾವೇನು ಅನುಭವಿಸ್ತೀವಲ್ಲ ಅದು ನಮ್ಮ ಕರ್ಮನೇ,
ಮುಂದೆ ಹಿಂದೆ ಏನಾದರೂ ನಾವು ಕೊಲೆ ಅದು ಇದು ಮಾಡಿದರೆ ಈ ಜನ್ಮದಲ್ಲಿ ನಾವು ಕೊಲೆ ಆಗ್ತೀವಿ.
ಓ, ಅದನ್ನು ನಾವಿಲ್ಲ ಅನುಭವಿಸ್ಬೇಕಾಗ್ತದೆ, ಅದು ಇಲ್ಲಿ ದೈವದ್ದು ಏನು ತಪ್ಪಿರಲ್ಲ, ಬಟ್ ಇಲ್ಲಿಂದ
ಅನುಭವಿಸ್ಬೇಕು. ನಾವು ಮಾಡ್ಕೊಳ್ಳೋದು ಇದು. ಅದು ಸತ್ಯಯುಗದಲ್ಲಿ ಇದಿರಲ್ಲ ಸರ್, ಕರ್ಮಗಳಿರಲ್ಲ, shikshe ಕೊಡೋದು ಇರಲ್ಲ. ಅದು ದ್ವಾಪರಯುಗ ಆದಮೇಲೆ ಬರೋದು ಅನಿಸುತ್ತೆ ನನಗೆ.
ನೆಕ್ಸ್ಟ್ ಕಲಿಯುಗ,
ದ್ವಾಪರಯುಗ ಆದಮೇಲೆ ಬರುತ್ತೆ. ದ್ವಾಪರಯುಗದಲ್ಲಿ ಸ್ವಲ್ಪ ಬರುತ್ತೆ, ಅದಾದಮೇಲೆ ಬರೋದು. ಅಲ್ಲಿವರೆಗೆ ಅವ್ರಿಗೆ ದೇವತೆಗಳೆಲ್ಲ ಇಲ್ಲೇ ಬಂದ್ಬಿಡ್ತಾರಲ್ಲ ಸರ್.
ಹೌದು ಹೌದು.
ಆವಾಗ ಪಾರ್ವತಿ, ಕನ್ನಿಕಾ ಪರಮೇಶ್ವರಿ ಎಲ್ಲ ಒಂದೇ ಸ್ವರೂಪ, ಎಲ್ಲರೂ ಇಲ್ಲೇ ಇರ್ತಾರೆ. ಅಂದರೆ ನಮ್ಮ ಅಜ್ಜಿ ರೂಪದಲ್ಲಿ ಬಂದು ನಮ್ಮ ಹೆಂಡತಿ ಜೊತೆಗೂ ಮಾತಾಡಿದ್ದಾರೆ ಬನಶಂಕರಮ್ಮ ತಾಯಿಯಾಗಿ. ಅವಳಿಗೆ ದರ್ಶನ ಕೊಟ್ಟು ನನಗೆ ಹೆಂಗಿರಬೇಕು ಆ ಥರನ ಇದು ಮಾಡಿಬಿಟ್ಟಿದ್ದಾರೆ. ಮದುವೆ ಆದಾಗ ಹೆಂಗಿದ್ಲು, ಇವಾಗ ನನ್ನ ಜೊತೆ ಯಾವ ಥರ ನಡ್ಕೋಬೇಕು ಅದನ್ನು ಕನಸಲ್ಲಿ ಬಂದು ಭಯ ಹುಟ್ಟಿಸಿ ಒಂದು ಸಾರಿ ಚಾಮುಂಡೇಶ್ವರಿ ತಾಯಿಯಾಗಿ ಅನುಭವ ಕೊಟ್ಟಿದ್ದಾರೆ. ಒಂದು ಸರಿ ಬನಶಂಕರಮ್ಮ ತಾಯಿಯಾಗೆ, ಇಲ್ಲ ನೀನು ನಾನು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ನಿನ್ನ ಗಂಡನ್ನ ನಾನು ಬೇರೆ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದರಿಂದ ಅವಳಿಗೆ ಒಂದರ ನೈಟು ಎದ್ರ್ಕೊಂಡು ಕೂತ್ಕೊಬಿಟ್ಲು, ಹತ್ಕೊಂಡು ಕೂತ್ಕೊಂಡು ಅವಳು ಈ ಥರ ಎಲ್ಲ ಹೇಳಿದ್ರು ಅಂತ ಹೇಳಿದ್ಲೆ. ಹಂಗಾಗಿ ನನಗೆ ವಿರುದ್ಧವಾಗಿ ಯಾವುದೂ ಮಾತಾಡಲ್ಲ ಸರ್. ಕಷ್ಟ ಇದೆ, ಅದನ್ನು ನಾವು ಇಬ್ಬರೂ ಸೇರಿ ಸಾಲ್ವ್ ಮಾಡ್ಕೊ ಹೋಗ್ತೀವಿ. ಅವಳಿಗೆ ನಾನು ತಿಳ್ಕೊಂಡಿರೋದ್ರಲ್ಲಿ ಒಂದು 70% ಗೊತ್ತು ಕೆಲವು ವಿಷಯದಲ್ಲಿ. ಆಮೇಲೆ ತಾಯಿನೇ ಸೂಚನೆ ಕೊಟ್ಟವ್ರೆ, ಚಾಮುಂಡೇಶ್ವರಿ ತಾಯಿನೇ ಬಂದು ಹೇಳಿದ್ದಾರೆ, ಬನಶಂಕರಿ ತಾಯಿಯಾಗಿ ಬಂದು ಹೇಳಿದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೇಲಿ ಯಾವ ಥರ ನಡ್ಕೋಬೇಕು ಎಲ್ಲ. ನಮ್ಮ ಮಕ್ಕಳು ಅಷ್ಟೇ, ಇಬ್ಬರೂ. ಇವಳು ಶಿವನದು ಪ್ರತಿಯೊಂದು ದಿನಕ್ಕೊಂದೊಂದು ಪುಟ ಬರೀತಾರೆ, ಶಿವನ ಸ್ಮರಣೆಗಳು ಮಾಡಿಕೊಂಡು.
ಹ್ಞೂ ಹ್ಞೂ
ಚಿಕ್ಕವಳು ಇವಾಗ ಸ್ಟಾರ್ಟ್ ಮಾಡಿದ್ದಾಳೆ. ಯಾಕೆಂದರೆ ಅವಳು kalki ಭಗವಾನ್ ಅವರ ರೂಪನೇ ಕೊಟ್ಟಿದ್ದಾರಂತೆ, ಅದನ್ನು ಧ್ಯಾನದಲ್ಲಿ ತಿಳಿಸೋರೆ.
ಹ್ಞೂ ಹ್ಞೂ ಹ್ಞೂ
ಅವಳು ಇವಾಗ ಅವಳು ಸ್ಟಾರ್ಟ್ ಮಾಡವಳೆ, ಇಬ್ಬರು ಹೆಣ್ಮಕ್ಳು. ಆಮೇಲೆ ನೀನು ಗಂಡಿಲ್ಲ ಅಂತ ಕೊರಗಬೇಡ ಅಂದ್ಬಿಟ್ಟು ಅದನ್ನು ಮೀಡಿಯಾದಲ್ಲಿ ಹೇಳ್ಬಾರ್ದು ಸರ್, ಅತಿಶಯವಾಗಿ ಹೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಅತಿಶಯ ಅಂದ್ಕೊಂಬಿಟ್ರೆ ಕಷ್ಟ. ಯಾಕೆ ಈಗ ಹೇಳಿರೋದೇ ಜಾಸ್ತಿ ಅನ್ಕೋತೀನಿ ನಾನು.
ಓಕೆ.
ಕೆಲವರು ಏನಾದರೂ ಕೆಟ್ಟ ಭಾವನೆ ಬಂದಿದರೆ ಕ್ಷಮಿಸಿ ದಯವಿಟ್ಟು.
ಹ್ಞೂ
ನೀವು ಬೇಕಾದ್ರೆ ಎಕ್ಸ್ಪೆರಿಮೆಂಟ್ ಮಾಡಿ, ನಾವೇನಾದರೂ ಪಾಪ ಮಾಡಿದರೆ ಕಳ್ಕೊಂಡು ಮುಂದೆ ಮಾರ್ಗ ಹಿಡೀರಿ.
ಹ್ಞೂ
ಆವಾಗ ದೇವರು ಏನು ತೋರಿಸ್ತಾನೆ ಮಾರ್ಗ ನಿಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗೆ ಕೋಪಕ್ಕೆ ಬುದ್ಧಿ ಕೊಡಬೇಡಿ. ಕೋಪಕ್ಕೆ ಬುದ್ಧಿ ಕೊಟ್ಟರೆ ಅದು ನಮ್ಮನ್ನು ಕಾಡುತ್ತೆ. ಆ ಕೋಪ ಬಂದಾಗ ಅದನ್ನು ಯಾವ ಥರ ನಿರ್ಮೂಲನೆ ಮಾಡಬೇಕು, ಆ ಕ್ಷಣನ ಯಾವ ಥರ ಓಡಿಸ್ಬೇಕು, ಅದನ್ನು ನಾವು ಫಾಲೋ ಮಾಡಿಕೊಂಡು ಹೋದರೆ ಆಟೋಮೆಟಿಕ್ಕಾಗಿ ಧ್ಯಾನದ ಕಡೆ ಹೋದರೆ ಧ್ಯಾನದಿಂದ ಎಲ್ಲ ಪಡಿಬೋದು, ಎಲ್ಲ ಸಾಧನೆಯೂ ಮಾಡ್ಬೋದು, ನಮ್ಮ ಸ್ಥಳಕ್ಕೆ ನಾವು ಹೋಗ್ಬೋದು.
ಹ್ಞೂ ಹ್ಞೂ
ನಮಸ್ತೆ ಸರ್.
ತುಂಬ ವಿಚಾರ ತಿಳಿಸ್ಕೊಟ್ರಿ.
ಹ್ಞೂ
ಆಮೇಲೆ ಒಂದು ನಮ್ಮ ವೀಕ್ಷಕರಿಗೆ ನಿಮ್ಮ ವಿಚಾರಗಳು ಎಲ್ಲರಿಗೂ ಇಷ್ಟ ಆಗಿಲ್ಲ ಅಂದರೂ ಕೆಲವರಂತೂ ತುಂಬ ಇಷ್ಟಪಡ್ತಾರೆ.
ಹ್ಞೂ
ಯಾರು ಈ ಸತ್ಯಯುಗನ ಬಯಸ್ತಾ ಇದ್ದಾರೆ, ಸತ್ಯಯುಗಕ್ಕೋಸ್ಕರನೇ ಕಾಯ್ತಾ ಇದ್ದಾರೆ, ಅಂಥವ್ರಿಗಂತೂ ನಿಮ್ಮ ವಿಡಿಯೋಗಳು ತುಂಬ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಗೌಪ್ಯವಾಗಿ ನಿಮ್ಮ ವಿಚಾರನ ನಾವು ಕಾಪಾಡ್ಕೋಬೇಕು. ಹಾಗಾಗಿ ನಿಮ್ಮ ವಿಚಾರಗಳನ್ನ ನಾವು ತಿಳಿಸೋದು ಬೇಡ ಅಂತ ನೀವು ಹೇಳಿದ್ರಿಂದ ನಿಮ್ಮ ಹೆಸರು.
ಹೌದು ಸರ್. ಯಾಕೆಂದರೆ ನನ್ನ ಕರ್ಮ ಫಲಗಳಿವೆ, ಅದನ್ನು ಕಳೆಯೋವರೆಗೆ ಕೆಲವು ಪ್ರಾಬ್ಲಮ್ಗಳು ಬರ್ತವೆ, ಅದನ್ನು ಸಾಲ್ವ್ ಮಾಡೋವರೆಗೆ ನಾವು ಗೌಪ್ಯತೆ ಇಡಬೇಕು.
ಹಾಂ ಹಾಂ ಹ್ಞೂ
ಆಮೇಲೆ ಅಶರೀರವಾಣಿ ಆಗಿದೆ, ಸ್ಥಳ ತೋರಿಸ್ಬಾರ್ದು, ನೀನು ಇರೋ ಸ್ಥಳನೂ ತೋರಿಸ್ಬಾರ್ದು ಅಂತ.
ಹ್ಞೂ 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 ಹ್ಞೂ
ಅದರಿಂದ ದಯವಿಟ್ಟು ಕ್ಷಮಿಸಿ.
ಹ್ಞೂ
ನನ್ನಿಂದೇನಾದರೂ ನಿಮಗೆ ತಪ್ಪು ಇದು ಅಂತ ಕಂಡು ಬಂದರೆ ಕ್ಷಮಿಸಿಬಿಡಿ.
ಇನ್ನು
ತುಂಬ ವಿಚಾರ ತಿಳಿಸ್ಕೊಟ್ಟಿದ್ದೀರಾ. ಈ ಅಶರೀರವಾಣಿ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಕೊಡ್ಬೋದಾ?
ಅಶರೀರವಾಣಿ ಅಂದರೆ ಧ್ಯಾನ ಮಾಡಬೇಕಾದ್ರೆ.
ಒಂದು ಸೆಕೆಂಡ್ ಸರ್, ಈಗ ನೆಕ್ಸ್ಟ್ ಎಪಿಸೋಡಲ್ಲಿ ಇದನ್ನು ತೊಗೊಂಬಿಡೋಣ.
ಹ್ಞೂ ಆಯ್ತು.
ವೀಕ್ಷಕರೇ, ಇದೊಂದು ನೆಕ್ಸ್ಟ್ ಎಪಿಸೋಡಲ್ಲಿ ಒಂದು ಸ್ವಲ್ಪ ಅವರಲ್ಲಿ ಅವ್ರಿಗೆ ಆಗ್ತಾ ಇರೋ ಅನುಭವ, ಅವ್ರಿಗೆ ಒಂದು ಸೂಚನೆ ಕೊಡ್ತಾ ಇರೋ ಒಂದು ವಿಧಾನ, ಅಶರೀರವಾಣಿ ಅವ್ರಿಗೆ ಯಾವ ಥರ ಕೇಳುತ್ತೆ, ಈ ವಿಚಾರನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡದೆ ನೋಡಿ. ನಮಸ್ಕಾರ.